ನಮಸ್ಕಾರ, Arogya Darpana ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಮಕ್ಕಳು ತುಂಬ ಹಠ ಮಾಡ್ತಾ ಇರ್ತಾರೆ, ಕಿರುಚಾಡ್ತಾರೆ, ಹೇಳಿದ ಮಾತು ಕೇಳೋದಿಲ್ಲ, ಅವರಲ್ಲಿ ಚಲನೆ ಜಾಸ್ತಿ ಇರುತ್ತೆ, ಹೈಪರ್ ಆ್ಯಕ್ಟಿವ್. ಸಾಧಾರಣವಾಗಿ ನಾವು ಮನುಷ್ಯರಲ್ಲಿ ಒಂದರಿಂದ ಹನ್ನೆರಡನೇ ವಯಸ್ಸಿನವರೆಗೆ ವಾಯುತತ್ವ ಜಾಸ್ತಿ ಇರುತ್ತೆ. ಹನ್ನೆರಡು ಅಂದರೆ ಹದಿನಾಲ್ಕು ವರ್ಷದಿಂದ ಒಂದು ಮೂವತ್ತು ವರ್ಷದವರೆಗೆ ನಮ್ಮಲ್ಲಿ ಅಗ್ನಿತತ್ವ ಜಾಸ್ತಿ ಇರುತ್ತೆ. ಆಮೇಲೆ ನಮಗೆ ಕಫತತ್ವ ಜಾಸ್ತಿ ಆಗುತ್ತೆ. ಹಾಗಾಗಿ ಚಿಕ್ಕ ಮಕ್ಕಳು ಸಾಧಾರಣ ಒಂದರಿಂದ ಹನ್ನೆರಡು ವರ್ಷದವರೆಗೂ ತುಂಬ ಚಲನಾಶೀಲರಾಗಿರ್ತಾರೆ, ಓಡಾಡ್ತಾ ಇರ್ತಾರೆ, ಕುಣಿತಾ ಇರ್ತಾರೆ, ಕೆಲವರು ತುಂಬ ಮಾತಾಡ್ತಾರೆ, ಈ ಥರ. ಅಂಥ ಮಕ್ಕಳಿಗೆ ಆ ರೀತಿ ಹಠ ಮಾಡೋರು, ರಗಳೆ ಮಾಡೋರು, ತುಂಬ ತುಂಟತನ ಮಾಡ್ತಾ ಇರ್ತಾರೆ, ಒಂದು ಕಡೆ ಕೂತಲ್ಲಿ ಕೂರೋದಿಲ್ಲ, ಏನಾದರೂ ಲೂಟಿ ಮಾಡ್ತಾನೇ ಇರ್ತಾರೆ. ಏನಿಲ್ಲ ಅಂದರೆ ಕಾಲಲ್ಲಿ ಆಡಿಸ್ತಾ ಬೇಕಾದ್ರೂ ಕೂತ್ಕೊಳ್ತಾರೆ. ನೀವೇನು ಮಾಡಬೇಡಿ, ಕೂತ್ಕೊಳ್ಳಿ, ಸೋಫಾದ ಮೇಲೆ ಕೂತ್ಕೊಳ್ಳಿ ಸುಮ್ಮನೆ ಅಂತ ಕೂರಿಸಿದ್ರು ಕೂಡ ಕಾಲಲ್ಲಿ ಆಡಿಸ್ಕೋತ ಹಾಡು ಹೇಳ್ಕೋತ ಕಾಲಲ್ಲಿ ಆಡಿಸ್ಕೋತಿರ್ತಾರೆ. ಏನೂ ಮಾಡದೆ ಅವ್ರಿಗೆ ಸುಮ್ಮನೆ ಇರಲಿಕ್ಕೆ ಆಗಲ್ಲ, ಯಾಕೆಂದರೆ ಚಲನೆ ಜಾಸ್ತಿ ಇರುತ್ತೆ, ವಾಯುತತ್ವ ಜಾಸ್ತಿ ಇರುತ್ತೆ. ಹಾಗಾಗಿ ಅವ್ರು ಆ ಥರ ಮಾಡ್ತಾರೆ. ಅಂಥವರಿಗೆ ನೀವೇನು ಮಾಡಬೇಕು ಅಂತಂದರೆ, ಈ ಸ್ಕೈ ಬ್ಲೂ ಕಲರ್, ಈ ಸ್ಕೈ ಬ್ಲೂ ಕಲರನ್ನು ಈ ಎಡಗೈ ಕಿರು ಬೆರಳು ಉಗುರಿನ ಕೆಳಗೆ ಹಚ್ಚೋದ್ರಿಂದ ಇದು ನಮ್ಮ ದೇಹದಲ್ಲಿ ವಾಯುತತ್ವವನ್ನು, ಚಲನೆಯನ್ನು ಕಡಿಮೆ ಮಾಡುತ್ತೆ. ಇದರಿಂದ ಮಕ್ಕಳು ಒಂದು ದಿವಸ ಹಚ್ಚಿಬಿಟ್ರೆ ಆಗಲ್ಲ, ಒಂದು ಹದಿನೈದು ದಿವಸ, ಇಪ್ಪತ್ತು ದಿವಸ, ಒಂದು ತಿಂಗಳು ಬೇಕಾದರೂ ಹಚ್ಚಿ ತೊಂದರೆ ಇಲ್ಲ. ಮಕ್ಕಳು ಕಾಮಾಗಿ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ. ಮಕ್ಕಳ ಮೈಂಡ್ ಕಾಮ್ ಆಗುತ್ತೆ, ಅವರಲ್ಲಿ ಆ ತುಂಬ ಚಲನೆ ಉತ್ಪತ್ತಿ ಆಗಿರ್ತಕ್ಕಂಥದ್ದು ಕಡಿಮೆ ಆಗುತ್ತೆ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ. ಕೆಲವೊಮ್ಮೆ ನಮಗೆ ಉತ್ಸಾಹನೇ ಇರೋದಿಲ್ಲ ಕೆಲಸ ಮಾಡಲಿಕ್ಕೆ. ಹಾಗಂತ ಎನರ್ಜಿ ಡೌನ್ ಆಗಿದೆ ತುಂಬ ಅಂತಲ್ಲ, ನಿದ್ದೆ ಬಂದ ರಾತ್ರಿ ನಿದ್ದೆ ಚೆನ್ನಾಗಾಗಿರುತ್ತೆ, ಕೆಲಸ ಮಾಡಲಿಕ್ಕೆ ಬೇಕಾದಷ್ಟು ಕೆಲಸಗಳಿರುತ್ತೆ, ಆದರೂ ಕೂಡ ಆ ದೇಹದಲ್ಲಿ ಉತ್ಸಾಹವೇ ಇರೋದಿಲ್ಲ, ಕೆಲಸ ಮಾಡಲಿಕ್ಕೆ ಮನಸ್ಸೇ ಬರೋದಿಲ್ಲ, ಯಾರು ಕೆಲಸ ಮಾಡ್ತಾರೆ ಅಂತ ಅನಿಸುತ್ತೆ. ಮ ಒಂಥರ ಚಲನಾಶೀಲರಾಗಿ ಇರ್ ಇರೋದಿಲ್ಲ ನಾವು. ಆ ಟೈಮಲ್ಲಿ ನಾವೇನು ಮಾಡಬೇಕು ಅಂತಂದರೆ, ಚಲನೆಯನ್ನು ಜಾಸ್ತಿ ಉಂಟು ಮಾಡ್ತಕ್ಕಂಥದ್ದು ಡಾರ್ಕ್ ಬ್ಲೂ ಕಲರ್. ಚಲನೆಯನ್ನು ಕಡಿಮೆ ಮಾಡ್ತಕ್ಕಂಥದ್ದು ಸ್ಕೈ ಬ್ಲೂ ಕಲರ್. ನೀವು ಎಡಗೈ ಕಿರುಬೆರಳಿನ ಕೆಳಗಡೆಗೆ ಸ್ಕೈ ಬ್ಲೂ ಹಾಕಿದಾಗ ನಿಮಗೆ ಚಲನೆಯನ್ನು ಕಡಿಮೆ ಮಾಡುತ್ತೆ. ಇದರಿಂದ ತುಂಬ ತುಂಟತನ ಮಾಡ್ತಕ್ಕಂಥವ್ರು ಮಕ್ಕಳು, ಹಠ ಮಾಡ್ತಕ್ಕಂಥ ಮಕ್ಕಳು, ಕಿರುಚಾಡೋರು, ಮಾತಾಡೋ ಅವರೆಲ್ಲ ಅವರ ಚಲನೆ ಕಡಿಮೆ ಆಗುತ್ತೆ. ರಾತ್ರಿ ನಿದ್ದೆ ಬರ್ತಾ ಇಲ್ಲ ಅಂದರೆ ಇದನ್ನು ಹಚ್ಕೊಂಡ್ರೆ ನಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ಅಂದರೆ ಚಲನೆ ಕಡಿಮೆ ಆಗುತ್ತೆ, ವಾಯುತತ್ವ ಕಡಿಮೆ ಆಗುತ್ತೆ. ಅದೇ ನೀವು ಡಾರ್ಕ್ ಬ್ಲೂವನ್ನು ಈ ಎಡಗೈ ಉಗುರು ಕಿರುಬೆರಳು ಕೆಳಗಡೆ ಡಾರ್ಕ್ ಬ್ಲೂ ಹಚ್ಚಿದಾಗ ನಿಮ್ಮಲ್ಲಿ ಚಲನೆ ಜಾಸ್ತಿ ಆಗುತ್ತೆ. ನೀವು ಕ್ರಿಯಾಶೀಲರಾಗಿರ್ತೀವಿ, ನಿಮ್ಗೆ ಎಷ್ಟೋ ಸಲ ಕೆಲಸಗಳೆಲ್ಲ ಸ್ಟ್ರಕ್ ಆಗಿಬಿಡುತ್ತೆ, ನಮ್ಗೆ ಮಾಡಲಿಕ್ಕೆ ಉತ್ಸಾಹ ಇರೋದಿಲ್ಲ. ಆ ಥರ ಆದವ ನೀವು ಈ ಕಿರುಬೆರಳು ಕೆಳಗಡೆಗೆ ಈ ಥರ ಡಾರ್ಕ್ ಬ್ಲೂ ಕಲರ್ನ ಹಚ್ಕೊಳ್ಳಿ. ತನ್ನಿಂತಾನೇ ನಿಮ್ಮ ಕೆಲಸಗಳೆಲ್ಲ ಪಟಾಪಟ್ ಅಂತ ಆಗ್ತಾ ಹೋಗುತ್ತೆ. ಯಾಕೆ ನೀವೇ ಮಾಡ್ತಾ ಹೋಗ್ತೀರ, ನಿಮಗೆ ಕೂರ್ಲಿಕ್ಕಾಗಲ್ಲ ಅವಾಗ. ಸಂಜೆ ಹೊತ್ತು ಹಚ್ಕೋಬೇಡಿ, ರಾತ್ರಿ ನಿದ್ದೆ ಬರೋದಿಲ್ಲ ಇದು. ಯಾಕೆಂದರೆ ನಿಮ್ಮಲ್ಲಿ ಚಲನೆಯನ್ನು ಜಾಸ್ತಿ ಉಂಟು ಮಾಡೋದ್ರಿಂದ ಇದನ್ನು ಹಚ್ಕೊಂಡ್ರೆ ನಿದ್ದೆ ಬರೋದಿಲ್ಲ. ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ನಿದ್ದೆ ಬರಲ್ಲ. ಚಲನೆಯನ್ನು ಜಾಸ್ತಿ ಉಂಟು ಮಾಡುತ್ತೆ, ನಿಮಗೆ ಒಳ್ಳೆಯ ಉತ್ಸಾಹವನ್ನು ಕೊಡುತ್ತೆ. ಈ ರೀತಿ ಪ್ರಯೋಗ ಮಾಡಿ ನೀವು ಫಲಿತಾಂಶವನ್ನು ಪಡ್ಕೊಳ್ಳಿ. ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಂಡು ಕಮೆಂಟ್ಸ್ ಮೂಲಕ ತಿಳಿಸಿ ಹತ್ತಾರು ಜನಕ್ಕೆ ಇದರಿಂದ ಉಪಯೋಗ ಆಗಲಿ ಅಂತ ಹೇಳ್ತಾ ನಮಸ್ಕಾರ.